Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ನಾವು ಒಂದು ವಾಕ್ಯವನ್ನು ಧ್ಯಾನಿಸೋಣ. ನೋಡ್ರಿ, ದೇವರ ವಾಕ್ಯ ಹೇಳಲ್ಪಡುತ್ತದೆ, ಅಬ್ರಹಾಮನನ್ನು ದೇವರು ಕರೆದನು ಎಂಬುದಾಗಿ ನಮ್ಮೆಲ್ಲರಿಗೂ ಗೊತ್ತು. ಆದರೆ ದೇವರು ಅಬ್ರಹಾಮನನ್ನು ಕರೆದಾಗ ಅಬ್ರಹಾಮನಿಗೆ ದೇವರು ಯಾರೆಂಬುದಾಗಿ ಗೊತ್ತಿಲ್ಲ, ಆತನನ್ನು ಯಾವ ರೀತಿ ಆರಾಧಿಸಬೇಕೆಂಬುದಾಗಿ ಸಹ ಗೊತ್ತಿಲ್ಲ. ಆದರೆ ದೇವರು ಅಬ್ರಹಾಮನನ್ನು ಕರೆದಾಗ ದೇವರು ಹೇಳ್ತಾರೆ ಏನಂದ್ರೆ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟೋಗಿ ಎಂಬುದಾಗಿ. ನೋಡ್ರಿ, ನಾನು ಪ್ರೀತಿಯ ದೇವರ ಮಕ್ಕಳಿಲ್ಲಿ ದೇವರ ಅಬ್ರಹಾಮನ ಕರೀತಾ ಇದ್ರೆ, ಅಬ್ರಹಾಮನೇ, ನೀನು ನಿನ್ನ ತಂದೆ ಮನೆಯನ್ನು ಬಿಡಬೇಕು, ನಿನ್ನ ಸ್ವದೇಶವನ್ನು, ನಿನ್ನ ಬಂಧು ಬಳಗ ಇವೆಲ್ಲವನ್ನು ಸಹ ನೀನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು ಎಂಬುದಾಗಿ. ಹಾಗಾದ್ರೆ ಇಲ್ಲಿ ದೇವರೊಂದು ಡೆಸ್ಟಿನಿ ಎಂಬುದಾಗಿ ಹೇಳಿಲ್ಲ, ಇದೇ ಸ್ಥಳ ಎಂಬುದಾಗಿ ಹೇಳಿಲ್ಲ. ಬಟ್ ದೇವರು ಹೇಳ್ತಾರೆ, ನಾನು ತೋರಿಸುವ ದೇಶಕ್ಕೆ ಹೋಗು. ಈಗ ದೇವರು ತೋರಿಸಿದ ದೇಶಕ್ಕೆ ಅಬ್ರಹಾಮನು ಹೋದ್ರೆ ಅಬ್ರಹಾಮನಿಗೆ ಏನು ಲಾಭ ಎಂಬುದಾಗಿ ನಾನು ನೋಡುವುದಾದರೆ, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ಒಂದನೇದಾಗಿ ಅಬ್ರಹಾಮನು ದೇವರು ತೋರಿಸಿದ ದೇಶಕ್ಕೆ ಹೊರಟು ಹೋದರೆ, ಎಲ್ಲವನ್ನು ತ್ಯಜಿಸಿ ಹೋದರೆ ಮೊದಲನೇದಾಗಿ ಬರುವಂತ ಒಂದು ಆಶೀರ್ವಾದ ಏನೆಂಬುದಾಗಿ ನೋಡಿದರೆ, ದೇವರು ಅಬ್ರಹಾಮನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ಅಬ್ರಹಾಮನ ಹೆಸರನ್ನು ಪ್ರಖ್ಯಾತಿಗೆ ತರುವನು. ಅದೇ ರೀತಿಯಲ್ಲಿ ನೀನು ಆಶೀರ್ವಾದ ನಿಧಿಯಾಗ್ತೀಯ. ನೀನು ಯಾರನ್ನು ಆಶೀರ್ವದಿಸ್ತೀನಿ ನಾನು ಅವ್ರನ್ನ ಆಶೀರ್ವದಿಸ್ತೀನಿ, ನೀನು ಯಾರನ್ನು ಶಪಿಸ್ತೀನಿ ನಾನು ಅವರನ್ನು ಶಪಿಸ್ತೀನಿ ಎಂಬುದಾಗಿ ಹೇಳ್ತಾನೆ. ಮತ್ತೆ ಈಗ ನಾವು ನೋಡುವುದಾದರೆ ಅಬ್ರಹಾಮನು ದೇವರು ತೋರಿಸಿದಂತ ದೇಶಕ್ಕೆ ಹೊರಟು ಹೋದನು. ಹೊರಟು ಹೋದ ಮೇಲೆ ಅಬ್ರಹಾಮನು ದೇವರನ್ನು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾನೆ. ನೋಡ್ರಿ, ಏನಂದ್ರೆ ನಾವಿಲ್ಲಿ ಅದೇ ಆದಿಕಾಂಡದಲ್ಲಿ ದೇವರ ವಾಕ್ಯವನ್ನು ನಾವು ನೋಡುವಾಗ 15ನೇ ಅಧ್ಯಾಯ 2ನೇ ವಚನ ಹೇಳಲ್ಪಡುತ್ತದೆ. ಏನಂದ್ರೆ, ಅದಕ್ಕೆ ಅಬ್ರಹಾಮನು, ಕರ್ತನಾದ ಯೆಹೋವನೇ, ನನಗೆ ಏನು ಕೊಟ್ಟರೇನು? ನಾನು ಸಂತಾನವಿಲ್ಲದವನಾಗಿ ಹೋಗುವನಾದದರಿಂದ ನನ್ನ ಆಸ್ತಿಯೆಲ್ಲ ದಮಸ್ಕದ ಎಲಿಯಾಜರನ ಪಾಲಾಗುವುದಲ್ಲ. ಈಗ ದೇವರು ಅಬ್ರಹಾಮನನ್ನು ಕರೆದಾಗ ಅಬ್ರಹಾಮನು ದೇವರು ತೋರಿಸಿದ ದೇಶಕ್ಕೆ ಹೊರಟು ಹೋದನು. ಈಗ ದೇವರು ಅಬ್ರಹಾಮನೊಟ್ಟಿಗೆ ಮಾತನಾಡಿ, ಭಯಪಡಬೇಡ, ನಾನು ನಿನಗೆ ಗುರಾಣಿ ಆಗಿದ್ದು ನಿನಗೋಸ್ಕರ ಅತ್ಯಧಿಕ ಬಹುಮಾನ ಇಟ್ಟದೆ ಎಂಬುದಾಗಿ ಹೇಳಿದಾಗ ಅಬ್ರಹಾಮನು ಹೇಳ್ತಾನೆ, ದೇವರೇ, ನೀ ನನಗೆ ಏನು ಕೊಟ್ರೆ ನನಗೇನು ಸುಖನಪ್ಪ? ನನಗೆ ಮುಖ್ಯವಾಗಿ ನನಗೆ ಸಂತಾನವಿಲ್ಲ, ನನಗಿರುವಂತ ಆಸ್ತಿ, ನನಗಿರುವಂತ ಪ್ರತಿಯೊಂದು ಎಲ್ಲವೂ ಸಹ ಆರ್ಥಿಕವಾಗಿರುವಂತ ಎಲ್ಲವೂ ದಮಸ್ಕದ ಎಲಿಯಾಜರನ ಪಾಲಾಗ್ತಾ ಇದೆ ಅಲ್ಲ ಎಂಬುದಾಗಿ ಹೇಳುವಾಗ ಅದೇ ಒಂದು ವರ್ಷದಲ್ಲಿ ದೇವರು ಅಬ್ರಹಾಮನಿಗೆ ಒಬ್ಬ ಮಗನನ್ನು ಕೊಟ್ಟನು. ನಾವು ನೋಡ್ತೀವಿ ಆದಿಕಾಂಡದಲ್ಲಿ, ದೇವರ ಮಕ್ಕಳ ಆದಿಕಾಂಡ 21ನೇ ಅಧ್ಯಾಯದಲ್ಲಿ ಅಲ್ಲಿ ದೇವರ ವಾಕ್ಯ ಹೇಳಲ್ಪಡ್ತದೆ.
ಅಬ್ರಹಾಮನು ಸಾರಳಲ್ಲಿ ತನ್ನಿಂದ ಹುಟ್ಟಿದ ಮಗನಿಗೆ ಇಸಾಕನ ಹೆಸರಿಟ್ಟು 8ನೇ ದಿನದಲ್ಲಿ ದೇವರ ಅಪ್ಪಣೆ ಮೇರೆಗೆ ಸುನ್ನತಿ ಮಾಡಿದನು. ಅಬ್ರಹಾಮನು ದೇವರು ತೋರಿಸಿದ ದೇಶಕ್ಕೆ ಹೊರಟು ಹೋದನು. ಅಬ್ರಹಾಮನು ದೇವರನ್ನ ಕೇಳಿ, ನೀ ನನಗೆ ಏನು ಕೊಟ್ಟು ನನಗೆ ಸುಖವಿಲ್ಲ, ನನಗೆ ಸಂತಾನ ಇಲ್ಲ ಎಂಬುದಾಗಿ. ಮತ್ತು ದೇವರು 21ನೇ ಅಧ್ಯಾಯದಲ್ಲಿ ಅಬ್ರಹಾಮನಿಗೆ ಇಸಾಕನೆಂಬ ಮಗನನ್ನು ಕೊಟ್ಟನು. ಈಗ 22ರಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ನಮ್ಮ ವಾಕ್ಯದ ಹೆಡ್ಡಿಂಗ್ ಏನಂದ್ರೆ, ಅಬ್ರಹಾಮನ ಕತ್ತೆಗೆ ತಡೆ ಹಾಕಿಸಿ ಎಲ್ಲಿಗೆ ಹೊರಟನು ಏನೆಂಬುದಾಗಿ ನಾವು ನೋಡುವುದಾದರೆ, ಅಬ್ರಹಾಮನಿಗೆ ಇಸಾಕನನ್ನು ಕೊಟ್ಟ ಮೇಲೆ ದೇವರು ಹೇಳ್ತಾ ಇದ್ದಾನೆ, ಹೇಗೆಂದರೆ ಆತನು ಅವನನ್ನು ಅಬ್ರಹಾಮನೆಂದು ಕರೆಯಲಾಗಿ ಅವನಿಗೋ ಇದ್ದೇನೆಂದನು. ಆಗ ಆತ ನಿನ್ನ ಪ್ರಿಯನಾಗಿರುವ ಒಬ್ಬನೇ ಮಗನಾದ ಇಸಾಕನನ್ನು ತೆಗೆದುಕೊಂಡು ಮೊರಿಯ ದೇಶಕ್ಕೆ ಹೋಗಿ ಅಲ್ಲಿ ನಾನು ಹೇಳುವ ಒಂದು ಬೆಟ್ಟದ ಮೇಲೆ ಸರ್ವಾಂಗ ಹೋಮಕ್ಕಾಗಿ ಅರ್ಪಿಸಬೇಕು. ಬೆಳಗ್ಗೆ ಅಬ್ರಹಾಮನೆದ್ದು ಕತ್ತೆಗೆ ತಡೆ ಹಾಕಿಸಿ ಯಜ್ಞಕ್ಕೆ ಬೇಕಾದ ಕಟ್ಟಿಗೆಯನ್ನು ಕೂಡಿಸಿ ತನ್ನ ಸೇವಕರಲ್ಲಿಬ್ಬರನ್ನು ತನ್ನ ಮಗನಾದ ಇಸಾಕನನ್ನು ಕರೆದುಕೊಂಡು ದೇವರು ಹೇಳಿದ ಸ್ಥಳಕ್ಕೆ ಹೊರಟನು. ನೋಡಿ, ನನ್ನ ಪ್ರೀತಿಯ ದೇವರ ಮಕ್ಕಳೇ, ಅಬ್ರಹಾಮನನ್ನು ದೇವರು ಕರೆದಾಗ, ದೇವರ ಅಬ್ರಹಾಮನಿಗೆ ಇಸಾಕನೆಂಬ ಮಗನನ್ನು ಕೊಟ್ಟಾಗ ದೇವರ ಅಬ್ರಹಾಮನನ್ನು ಪರಿಶೋಧನೆ ಮಾಡ್ತಾ ಇದ್ದಾನೆ. ಪರಿಶೋಧನೆ ಮಾಡೋದಕ್ಕೆ ದೇವರು ಹೇಳ್ತಾನೆ, ನಿನ್ನ ಒಬ್ಬನೇ ಮಗನಾಗಿರುವಂತ ಇಸಾಕನ ನನಗೆ ಬಲಿಯಾಗಿ ನೀನು ಅರ್ಪಿಸಬೇಕು, ಯಜ್ಞವಾಗಿ ಅರ್ಪಿಸಬೇಕೆಂಬುದಾಗಿ. ಅಬ್ರಹಾಮನ ಹಿಂದೆ ಮುಂದೆ ನೋಡದೆ ಯೋಚನೆ ಮಾಡದೆ ಬೆಳಿಗ್ಗೆನೆ ಎದ್ದು ತನ್ನ ಕತ್ತೆಗೆ ತಡೆ ಹಾಕಿಸಿ ಅವರ ಇಬ್ಬರು ಸೇವಕರಲ್ಲಿ ಇಬ್ಬರನ್ನು ಕರೆದುಕೊಂಡು ಕಟ್ಟಿಗೆ ಬೆಂಕಿ ಎಲ್ಲವನ್ನು ಸಹ ಇಸಾಕನನ್ನು ಸಹ ಕರೆದುಕೊಂಡು ದೇವರು ಹೇಳಿದ ಮೊರಿಯ ಒಬ್ಬ ಬೆಟ್ಟಕ್ಕೆ ಅಬ್ರಹಾಮನ ಇಸಾಕನ ಸಹಿತವಾಗಿ ಹೋಗ್ತಾ ಇದ್ದಾನೆ. ದೇವರಿಂದ ವಾಕ್ಯವನ್ನು ಆಶೀರ್ವದಿಸಲಿ. AMEN.